ಸೂಪರ್ ಆಂಟಿ, ನೀವೇ ಮಾಡೋದು ಚೆನ್ನಾಗೈತೆ.
Hello friends, welcome back to my channel. ನಾವಿವತ್ತು ಹರಕೆ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆಯೇ ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ ಮೊದಲಿಗೆ. ಅದಾದ ನಂತರ ಹರಕೆ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಂತರ ಬಂದು ಕೇಕ್ ಮಾಡೋಣ ಅಂತ ಹೇಳಿದ್ದಾರೆ ಆಂಟಿ. ಅವರು ಒಂದು 15 ದಿವಸ ಟ್ರೈನಿಂಗ್ ಹೋಗಿದ್ದರು, ಚೆನ್ನಾಗಿ ಕೇಕ್ ಮಾಡ್ತಾರೆ. ಈಗ ಓವನ್ ತೊಗೊಂಡಿದ್ದಾರೆ, ಅದಕ್ಕೋಸ್ಕರ ಹಂಗೆ ಮಾಡೋಣ ಅಂದ್ಕೊಂಡಿದ್ವಿ. ನೋಡೋಣ ಬನ್ನಿ, ಈಗ ಹೋಗೋಣ ಹೋಗೋಣ.
ಎಸ್.
ಮೊದಲಿಗೆ ನಾವು ಇಲ್ಲಿ ಆಂಟಿ ಮನೆಗೆ ಬಂದರೆ ಆಂಟಿ ಮನೆಯಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಹೊರಡ್ತಾ ಇದ್ದರೆ. ಹಾಗೆ ನಾವು ಇಲ್ಲಿ ಬುಕ್ ಮಾಡಿದರೆ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನ ಅಂತೇಳಿ, ಆದರೆ ಕಾಮಾಕ್ಷಿ ಪಾಳ್ಯಗೆ ಮಾಡಿಬಿಟ್ಟಿದ್ವಿ, ಗಿರಿನಗರ ಮಾಡಬೇಕಿತ್ತು. ಇದು ಗಿರಿನಗರದಲ್ಲಿರುವಂಥದ್ದು. ಇದು ದೇವಸ್ಥಾನದ ಒಳಗಡೆ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೆ, ಅಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ವಂತೆ ಒಳಗಡೆ, ಹಾಗಾಗಿ ಸ್ವಲ್ಪ ಮಾಡಿದ್ದೆ. ಹಾಗೆಯೇ ಇಲ್ಲಿ ಏನಪ್ಪ ಅಂದರೆ ಈ ವಿಶೇಷವಾಗಿ ಇಲ್ಲಿ ಏನಾದರೂ ಒಳ್ಳೆ ಕೆಲಸ ಮಾಡಬೇಕಾದ್ರೆ, ಕರೆ ಮಾಡಬೇಕಾದ್ರೆ ಇಲ್ಲಿ ತೆಂಗಿನಕಾಯಿ ಕಟ್ಟಿ ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗೆಯೇ ತೆಂಗಿನಕಾಯಿ ಕಟ್ಟೋರಿಗೆ ಅಂತೇಳಿ ವಿಶೇಷವಾದ ಪೂಜೆ ಇರುತ್ತೆ. ಎಲ್ಲರನ್ನೂ ಒಂದು ಸ್ವಲ್ಪ ಜನನೇ ಕೂರಿಸ್ಬಿಟ್ಟು ಆ ವಿಶೇಷ ಪೂಜೆ ಕೂಡ ಮಾಡ್ತಾರೆ. ಬೆಳಿಗ್ಗೆ ಸಂಜೆ ಅದನ್ನು ಮಂತ್ರ ಕೊಟ್ಟಿರ್ತಾರೆ, ಅದು ಮಂತ್ರ ಕೂಡ ಹೇಳ್ಬೇಕಾಗುತ್ತೆ. ಇದಾಗಿದ ನಂತರ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಬರಬೇಕಾದ್ರೆ ಇಲ್ಲಿ ಗೊರಗುಂಟೆಪಾಳ್ಯ ಸಿಗ್ನಲಲ್ಲಿ ತುಂಬ ಹೊತ್ತು ಇದ್ದರೆ, ಅಂದರೆ ಸುಮಾರು ಹೊತ್ತು ಸಿಗ್ನಲಲ್ಲಿದ್ದರೆ, ಬೇರೆ ಯಾವ ಸಿಗ್ನಲಲ್ಲೂ ಇಷ್ಟೊತ್ತಿರೋದಿಲ್ಲ. ಗೊರಗುಂಟೆಪಾಳ್ಯ ಸಿಗ್ನಲಲ್ಲಿ ಯಾವಾಗಲೂ ಇಷ್ಟು ರಶ್ ಇದ್ದೇ ಇರುತ್ತೆ. ಇದಾಗಿದ ನಂತರ ಮನೆಗೆ ಬಂದರೆ, ಮನೆಗೆ ಬಂದು ಬ್ರೌನಿ ಕೇಕ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಚಾಕ್ಲೇಟು 150 ಗ್ರಾಮ್ ಆಗೋಷ್ಟು ಹಾಕ್ಕೊಳ್ತಾಯಿದ್ವಿ. ಇಲ್ಲಿ ಅವ್ರಿಗೆ ಹೇಗೆ ಹೇಳ್ಕೊಟ್ರೋ ಅದೇ ರೀತಿಯೇ ಮಾಡ್ತಿದ್ದಾರೆ. ಈಗ 150 ಗ್ರಾಮ್ ಆಗೋಷ್ಟು ಹಾಕ್ಕೊಂಡಿದ್ದಾರೆ. ಅದಾಗಿದ ನಂತರ ಅದಕ್ಕೇ ಬಟರ್ ಹಾಕ್ಕೊಳ್ತಾಯಿದ್ದಾರೆ ಒಂದು 13 ಗ್ರಾಮ್ ಆಗೋಷ್ಟು. ಅಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೂ ನಡೆಯುತ್ತೆ, 1 ಗ್ರಾಮ್ 2 ಗ್ರಾಮು. ಆದರೆ ಕರೆಕ್ಟಾಗಿ ಇಷ್ಟೇ ಹಾಕಬೇಕು ಅಂತೇಳಿ ಅವ್ರಿಗೆ ಹೇಳ್ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಮಾಡ್ತಿದ್ದಾರೆ. ಇದು ಸೆಕೆಂಡ್ ಟೈಮ್ ಏನೋ ಮಾಡ್ತಿದ್ದಾರೆ. ಇದಾದಮೇಲೆ ಕೋಕೋ ಪೌಡರ್ ಹಾಕ್ಕೊಳ್ತಿದ್ದಾರೆ 15 ಗ್ರಾಮ್ ಆಗೋಷ್ಟು. ಅಂದರೆ ಕೋಕೋ ಪೌಡ್ರು ಜಾಸ್ತಿ ಹಾಕೊಳ್ಳೋದೇನು ಬೇಕಾಗಲ್ಲ, ಚಾಕ್ಲೇಟ್ ಹಾಕ್ಕೊಂಡಿದ್ದಾರಲ್ಲ ಹಾಗಾಗಿ ಕೋಕೋ ಪೌಡ್ರ್ ಹಾಕ್ಕೊಂಡಿದ್ದಾರೆ. ಅದಾಗಿದ ನಂತರ ಇದಕ್ಕೆ 95 ಗ್ರಾಮ್ ಆಗೋಷ್ಟು, ಅಂದರೆ 95 ಗ್ರಾಮ್ ಆಗೋಷ್ಟು ಮೈದಾ ಹಾಕ್ಕೊಳ್ತಿದ್ದಾರೆ. ಇದಕ್ಕೆ ಅಂತಲೇ ಮೈದಾ ಬೇರೆ ಸಿಗುತ್ತೆ. ಇದು ಕೂಡ ಮನೇಲಿರೋ ಮೈದಾ ಹಾಕ್ಬಾರ್ದು, ಅಂದರೆ ಬೇಕ್ರಿಯಲ್ಲಿ ಮಾಡೋದಕ್ಕೆ ಅಂತಲೇ ಕೊಡ್ತಾರೆ. ಇದಕ್ಕೆ ಐಟಮ್ಸ್ ಎಲ್ಲನೂ ಬೇಕ್ರಿ ಐಟಮ್ಸ್ ಅಂತೇಳಿದ್ರೆ ಅದಕ್ಕೇ ಬೇರೆ ಸಿಗುತ್ತೆ. ಹಾಗೆಯೇ ಇದು ಕೂಡ ಹಾಕ್ಕೊಳ್ತಿದ್ದಾರೆ. ಇದಾಗಿದ ನಂತರ ಜಡೆ ಹಿಡ್ಕೊಬೇಕಾಗುತ್ತೆ. ಜಡೆ ಏನಕ್ಕಪ್ಪ ಹಿಡಿಬೇಕು ಅಂದರೆ ಕೋಕೋ ಪೌಡ್ರು ಜೊತೆಲಿ ಈಗ ಇದ್ರ ಕೂಡ ಜಡೆ ಹಿಡಿತಿದ್ದಾರೆ, ಕೋಕೋ ಪೌಡ್ರ್ ಹಿಡ್ದಿದ್ದಾರೆ. ಏನಕ್ಕೆ ಅಂದರೆ ಒಂದು ಸ್ವಲ್ಪನೂ ಗಂಟಿರಬಾರ್ದು. ಈ ರೀತಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಕೇಕು. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಗೆಯೇ ಇಲ್ಲಿ ಒಂದು 200 ಗ್ರಾಮ್ ಆಗೋಷ್ಟು ಶುಗರ್ ತೊಗೊಳ್ತಿದ್ದಾರೆ. ಇದು ಅಷ್ಟೇ, ಕೇಕ್ ಮಾಡೋದಕ್ಕೆ ಅಂತಲೇ ಶುಗರ್ ಸಿಗುತ್ತೆ, ಮನೇಲಿರೋದಲ್ಲ. ಇದು ತುಂಬ ನೈಸಾಗಿರುತ್ತೆ. ಇದು ಕೂಡ ಇದನ್ನು ಕರೆಕ್ಟಾಗಿ ಅಳತೆ ಮಾಡಿ ತೊಗೊಂಡು ಹಾಕ್ಕೊಳ್ತಾ ಇದ್ದೀರಿ. ಇಲ್ಲ ಯಾವುದಾದ್ರೂ ನೀವು ಬೌಲಲ್ಲಿ ಅಳತೆ ಮಾಡಿಕೊಂಡ್ರೆ ಅದೇ ರೀತಿಯಾಗಿ ಅಳತೆ ಮಾಡ್ಕೊಬೇಕಾಗುತ್ತೆ. ಅದು ಕೂಡ ಕರೆಕ್ಟಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮೂರು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದೇ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಒಂಚೂರು ಗಂಟಿಲ್ದಂಗೆ ಚೆನ್ನಾಗಿ ಒಂದಕ್ಕೊಂದು ಎಲ್ಲನೂ ಹಿಡ್ದಿರುತ್ತೆ. ಹಾಗೆಯೇ ಇಲ್ಲಿ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿದ್ದೀರಿ, ಬಿಸಿನೀರು. ಬಿಸಿನೀರಲ್ಲಿ ಇಟ್ಕೊಂಡು ಈಗ ಚಾಕ್ಲೇಟು ಮತ್ತು ಬಟರ್ನ ನಾವಿಲ್ಲಿ ಕರಗಿಸ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಇದು ಇದರಲ್ಲೇ ಕರಗಿಸ್ಕೊಬೇಕು, ನಾವು ಸ್ಟವ್ ಮೇಲೆ ಇಟ್ಟು ಕರಗಿಸ್ಬಾರ್ದು. ಅದು ಚೆನ್ನಾಗಿ ಕರಗಿಸಿದ ನಂತರ ಈಗ ಒಂದು ಬೌಲಲ್ಲಿ ಒಂದು 3 ಮೊಟ್ಟೆ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀವಿ. ಈಗ 2 ಮೊಟ್ಟೆ ಹಾಕ್ಕೊಂಡಿದ್ವಿ. ನಂತರ ಇನ್ನೊಂದು ಬೌಲಲ್ಲಿ ಒಂದು ಮೊಟ್ಟೆ ಹಾಕ್ಕೊಂಡಿದ್ವಿ, ಇದರಲ್ಲಿ ಕರಗಿಸ್ಕೊಳ್ತಾ ಇದ್ವಿ. ಇದು ಕೂಡ ಅಷ್ಟೇ, ಒಂದು ಮೊಟ್ಟೆ ಮಿಕ್ಸ್ ಆದಮೇಲೆ ನಂತರ 2 ಮೊಟ್ಟೆ ಹಾಕ್ಕೊಳ್ತಾ ಇದ್ವಿ. ಈ ರೀತಿಯಾಗಿ ಹಾಕ್ಕೊಳೋದ್ರಿಂದ ಒಂದಾದಮೇಲೆ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೇಕು ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ಅವ್ರಿಗೆ ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮಾಡ್ಕೊಳ್ತಿದ್ದಾರೆ, ಒಂದೊಂದು ಮೊಟ್ಟೆನೇ ಹಾಕ್ಕೊಳ್ತಿದ್ದಾರೆ. ಹಾಗೆಯೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಅದಕ್ಕೆ ಇನ್ನೊಂದು ಮೊಟ್ಟೆ ಕೂಡ 3 ಮೊಟ್ಟೆ ಕೂಡ ಹಾಕ್ಕೊಂಡು ಮಾಡ್ಕೊಂಬೋದು. ಇಲ್ಲ ನಿಮಗೆ ಮೊಟ್ಟೆ ಬೇಡ ಅಂದರೆ ಕೂಡ ಹಾಗೆ ಕೂಡ ಮಾಡ್ಬೋದು, ಅದು ಕೂಡ ಚೆನ್ನಾಗೇ ಬರುತ್ತೆ. ಮೊಟ್ಟೆ ಹಾಕಿನೇ ಮಾಡಬೇಕು ಅಂತೇನಿಲ್ಲ, ಎಗ್ಲೆಸ್ ಕೇಕ್ ಕೂಡ ಮಾಡ್ಬೋದು. ಇದೇ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಈಗ ಕೋಕೋ ಪೌಡ್ರು ಮತ್ತು ಮೈದಾ, ಶುಗರ್ ಎಲ್ಲ ಮಿಕ್ಸ್ ಮಾಡಿದ್ರಲ್ಲ, ಅದು ಕೂಡ ಇದ್ರ ಜೊತೆಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಮೊಟ್ಟೆ ಮಿಕ್ಸ್ ಮಾಡಿದ್ರಲ್ಲ ಅದ್ರ ಜೊತೆಲಿ ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಆಯಿತು. ಇದು ಮಿಕ್ಸ್ ಆಗಿದ್ದ ನಂತರ ನಾವು ಚಾಕ್ಲೇಟ್ ಬಟರ್ ಮಿಕ್ಸ್ ಮಾಡಿದ್ರಲ್ಲ, ಅಂದರೆ ಚೆನ್ನಾಗಿ ಕಾಯಿಸ್ಕೊಂಡು ಮೆಲ್ಟ್ ಆಗಿತ್ತಲ್ಲ, ಅದನ್ನು ಕೂಡ ಈಗ ಇದ್ರ ಜೊತೆಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಮಾಡೋದು ತುಂಬ ಈಸಿ ಇರುತ್ತೆ. ಅಂದರೆ ಏನಂದರೆ ಓವನ್ ಇರಬೇಕು, ಇಲ್ಲಾಂದರೆ ಮಾಡೋದಕ್ಕೆ ಇದು ಇಂಗ್ರೀಡಿಯೆಂಟ್ಸ್ ಎಲ್ಲ ತೊಗೊಂಬಂದಿರಬೇಕು ಇದೇ ರೀತಿಯಾಗಿಯೇ. ಇಲ್ಲಾಂದರೆ ನಾವು ಮನೇಲಿರೋದು ಮಾಡ್ತೀವಿ ಅಂದರೆ ಸ್ವಲ್ಪ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿಯೇ ಮಾಡ್ಕೊಳ್ಳೋಣ. ಚೆನ್ನಾಗಿ ಈ ರೀತಿಯಾಗಿ ಮೇಲೆ ಎತ್ತಿದ್ರೆ ಒಂದು ಪಾಕ ಥರ ಬರಬೇಕು, ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದಷ್ಟು ಕೇಕು ಚೆನ್ನಾಗಿ ಬರುತ್ತೆ. ಇದು ಅಷ್ಟೇ, ಒಂಚೂರು ಗಂಟಿಲ್ದಂಗೆ ಇದೇ ರೀತಿಯಾಗಿ ಮಿಕ್ಸ್ ಮಾಡಬೇಕು. ನಾವಿಲ್ಲಿ ಒಂದು ಇದು ಟಿಶ್ಯೂ ಪೇಪರ್ ಥರನೇ ಬರುತ್ತೆ, ಅಂದರೆ ಇದು ಕೇಕ್ ಕೆಳಗಡೆ ಹಾಕೋದಕ್ಕೆ. ಅದನ್ನು ಚೆನ್ನಾಗಿ ರೀತಿಯಾಗಿ ಅಂದರೆ ಸ್ಕ್ವಯರ್ ಟೈಪಲ್ಲಿ ಕಟ್ ಮಾಡ್ಕೊಂಡಿದ್ವಿ. ಹಾಗೆ ಇಲ್ಲಿ ಬಟರ್ ಒಂದು ತೊಗೊಂಡು ಅದನ್ನು ಕಾಯಿಸ್ಕೊಂಡು ಈಗ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ವಿ. ಅಂದರೆ ತುಪ್ಪ ಕೂಡ ಹಾಕ್ಕೊಬೋದು ಅನಿಸುತ್ತೆ, ಗೊತ್ತಿಲ್ಲ, ನಾನು ಕೇಳಲಿಲ್ಲ. ಹಾಗೆ ಇಲ್ಲಿ ಬೌಲ್ ಇರುತ್ತಲ್ಲ ಕೇಕ್ ಮಾಡೋದು, ಅದಕ್ಕೆ ನಾವು ಈಗ ಚೆನ್ನಾಗಿ ಸುತ್ತಲೂ ಅದಕ್ಕೆ ಅಪ್ಲೈ ಮಾಡಬೇಕಾಗುತ್ತೆ. ಇದು ಅಪ್ಲೈ ಆಗಿದ ನಂತರ ಅದ್ರ ಮೇಲೆ ಆ ಪೇಪರ್ ಇರುತ್ತಲ್ಲ, ಅದು ಕೂಡ ಹಾಕ್ಕೊಂಡು ಕೇಕ್ ಮಾಡ್ತೀರಲ್ಲ ಅದು ಹಾಕ್ಕೊಂಡು ಅದಕ್ಕೂ ಕೂಡ ಸ್ವಲ್ಪ ಬಟರ್ ಹಾಕಬೇಕಾಗುತ್ತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಂತರ ನಾವು ಇಲ್ಲಿ ಚಾಕ್ಲೇಟು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ರಲ್ಲ ಈಗ ಕೇಕ್ ಮಾಡೋದಕ್ಕೆ, ಅದನ್ನು ಕೂಡ ಈಗ ಹಾಕ್ಕೊಳ್ತಾ ಇದ್ದೀವಿ.
ಹಾಗೆಯೇ ನೀಟಾಗಿ ಏನು ಉಳಿದಿರುತ್ತೋ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಬಿಡೋಣ. ಈಗ ಹಾಕ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ. ಹಾಗೆ ಇಲ್ಲಿ ಓವನಲ್ಲಿ 180 ಡಿಗ್ರಿ ಮೇಲೆ ಇರಿದೆಯಲ್ಲ, ಆ ಬಟನ್ 180 ಡಿಗ್ರಿಯಲ್ಲಿ ಇಡಬೇಕು. ಇದು ಸೆಕೆಂಡ್ ಒನ್ನು ಮಧ್ಯದಲ್ಲಿ ಇಡಬೇಕು. ಇದು 35 ಮಿನಿಟ್ಸ್ ಇರಬೇಕು. 35 ಅಂದರೆ 30 ಮಿನಿಟ್ಸ್ ಆಗುತ್ತೆ. ಫ್ರೀ ಹೀಟ್ ಆಗೋದಕ್ಕೆ 5 ಮಿನಿಟ್ಸ್ ಬೇಕಾಗುತ್ತೆ. ಈಗ ಇದೆಲ್ಲ ಆಗಿದೆ. ಈಗ ಇದನ್ನು ಸ್ವಲ್ಪ ಈ ರೀತಿಯಾಗಿ ಚೆನ್ನಾಗಿ ತಟ್ಕೊಳ್ಳೋಣ. ನೀಟಾಗಿ ಒಂದು ಸರಿಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿಯಾಗಿ ತಟ್ಕೊಂಡು ನಂತರ ಈಗ ಇಟ್ಕೊಬೇಕಂದ್ರೆ ಅದೇ ರೀತಿಯಾಗಿ ಈಗ ಅದಕ್ಕೆ ಚಾಕೋ ಚಿಪ್ಸ್ ಇರುತ್ತೆ, ಅದನ್ನು ನಾವು ಬೇಕಾದ್ರೆ ಅಲಂಕಾರ ಮಾಡ್ಕೊಬೋದು, ಅಥವಾ ನೀವು ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಂಡು ಮಾಡ್ಬೋದು. ಇದಕ್ಕೆಲ್ಲನೂ ಬ್ರೌನಿ ಕೇಕ್ಗೆ ಚಾಕೋ ಚಿಪ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಚಾಕ್ಲೇಟ್ದು ಇರುತ್ತಲ್ಲ ಲಾಸ್ಟಲ್ಲಿ, ಅದನ್ನು ಕೂಡ ಹಾಕಿ, ಅಂದರೆ ಅದೇ ಚಾಕ್ಲೇಟೇ ಹಾಕಿ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಆಗಿದೆ. ಒಂದು 30 ಮಿನಿಟ್ಸ್ ಆದಮೇಲೆ ಈಗ ಆಗಿದೆಯಾ ಇಲ್ಲ, ಈ ಒಂದು ಸ್ಟಿಕ್ ತೊಗೊಂಡು ಟೂತ್ ಪಿಕ್ಸ್ ತೊಗೊಂಡು ನೋಡ್ಬೋದು. ಈಗ ಕೇಕ್ ಆಗಿದೆಯಾ ಇಲ್ಲ ಅಂತ ನೋಡ್ಬೋದು. ಹಾಗೆ ಆಗಿದೆ. ಅದರಲ್ಲೇ ಬಿಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ. ಒಂದು ಅರ್ಧ ಅವರ್ ಆಗೋಷ್ಟು ಅದರಲ್ಲೇ ಬಿಟ್ಟಿದ್ರೆ, ಒಂದು ಅರ್ಧ ಅವರು ಅದರಲ್ಲೇ ಬಿಟ್ಟು ನಂತರ ಈ ಹೊರಗಡೆ ಇಟ್ಟು ಒಂದು ಅರ್ಧ ಅವರು ಆಮೇಲೆ ಈ ರೀತಿಯಾಗಿ ಕಟ್ ಮಾಡಬೇಕಾಗುತ್ತೆ. ನಮಗೆ ಯಾವ ಶೇಪ್ ಬೇಕೋ ಆ ರೀತಿಯಾಗಿ ಕಟ್ ಮಾಡ್ಬೋದು. ಈಗ ನೀಟಾಗಿದೆ, ತುಂಬ ಚೆನ್ನಾಗಿದೆ. ಈಗ ಒಂದು ಪೀಸುಗೇ ಒಂದು 40 ರೂಪಾಯಿ 50 ರೂಪಾಯಿ ಕೊಡಬೇಕಾಗುತ್ತೆ ಹೊರಗಡೆ. ಈ ರೀತಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು. ತುಂಬಾ ಈಸಿ ಅನ್ನಿಸ್ತು. ನಿಮಗೂ ಹೇಗೆ ಅನ್ನಿಸ್ತು? ಅದೇ ರೀತಿ ನಿಮಗೆ ಇದು ಮಾಡೋದು ಈಸಿ ಅನ್ನಿಸ್ತಾ ಅಥವಾ ಕಷ್ಟನಾ ಅಥವಾ ಯಾವುದೊಂದನ್ನು ಇದರಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಯಾರಾದರೂ ಮಾಡೋರಿದ್ದರೆ, ಇಂಟ್ರೆಸ್ಟ್ ಇದ್ದರೆ ಇದು ಕೂಡ ಮಾಡಿಕೊಂಡು ಟ್ರೈ ಮಾಡಿ. ತುಂಬಾ ಈಸಿ. ಅದೇ ರೀತಿಯಾಗಿ ಓವನೇ ಇರಬೇಕು ಅಂತೇನಿಲ್ಲ, ನಾವು ಕುಕ್ಕರಲ್ಲಿ ಅಥವಾ ಯಾವುದಾದ್ರೂ ಪಾತ್ರೆಯಲ್ಲಿ ಇಟ್ಟು ಈಗ ಮಾಡ್ಬೋದು.
ಎರಡನೇ ಸಲ ಚಾಕ್ಲೇಟ್ ಬ್ರೌನಿ.
ಏನಂಟಿ ಇದು? ಹಾಂ, ಓಕೆ ಓಕೆ.
ಇದು ಸೆಕೆಂಡ್ ಟೈಮ್ ಮನೇಲಿ ಮಾಡಿರೋದು. ಫಸ್ಟ್ ಟೈಮ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಅಂದರು ಮಕ್ಕಳು.
ಹಾಂ,
ಎರಡನೇ ಸಲ ಮಾಡಿದ್ದೀನಿ, ಇವಾಗೂ ಚೆನ್ನಾಗಿ ಬಂದಿದೆ.
ಹ್ಞೂ, ಇನ್ನು ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋದೆಲ್ಲ ಮಾಡಿರಿ ನೆಕ್ಸ್ಟ್ ಟೈಮು. ಓಕೆ
ಇನ್ನೂ ಮಾಡ್ತೀನಿ, ಹೇಳ್ಕೊಟ್ಟಿರೋದನ್ನೆಲ್ಲ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಮತ್ತೆ ವೀಡಿಯೋ ಮಾಡಿ ಹಾಕ್ತೀನಿ.
ಓಕೆ ಓಕೆ ಹ್ಞೂ ಓಕೆ, ತುಂಬಾ thanks aunty ನಮಗೋಸ್ಕರ ಎಲ್ಲ ಮಾಡಿಕೊಟ್ಟಿರೋದಕ್ಕೆ.
ಓಕೆ.
ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡಿದ್ರು ಅಂತೇಳಿ. ಇದೇ ರೀತಿಯಾಗಿಯೇ ಚಾಕ್ಲೇಟ್ ಮಫಿ ಅಂತೇಳಿ ಕಪ್ ಕೇಕ್ ಮಾಡಿದ್ರು, ತುಂಬ ಚೆನ್ನಾಗಿ ಬಂದಿತ್ತು. ಇದು ಒಂದು 15 ನಿಮಿಷದಲ್ಲೇ ಆಯಿತು. ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಯಾಕಂದರೆ ತುಂಬಾ ಲಾಂಗ್ ಆಯಿತು ವಿಡಿಯೋ ಅಂತೇಳಿ. ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇವರು ತುಂಬ ಚೆನ್ನಾಗಿ ರೆಸಿಪೀಸ್ ಎಲ್ಲ ಮಾಡ್ತಾರೆ. ಹಾಗೆಯೇ ಯಾವಾಗಲಾದ್ರೂ ಇದೇ ರೀತಿಯಾಗಿ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.